ಆಕಾಶವಾಣಿ ಮೈಸೂರು.
ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಸಂದರ್ಭದಲ್ಲಿ ಕಂಡುಂಡ ಕಥೆಗಳ ಮಾಲಿಕೆ.
ಆ ದಿನಗಳು ಪ್ರತಿ ಕ್ಷಣ ಹೃದಯದೊಳಗೆ.
ಲಾಕ್ಡೌನ್ ಕಥೆಗಳು.
ಕಥೆಯ ಶೀರ್ಷಿಕೆ ಆಪ್ತಮಿತ್ರರು. ಕಥೆಯನ್ನ ಬರೆದು ಓದುವವರು ಎಂ ಶಕುಂತಲಾ.
ಒಂದು ಕಡೆ ಜಿಟಿ ಜಿಟಿ ಮಳೆ, ಮತ್ತೊಂದು ಕಡೆ ಕೊರೋನಾ ಕಾರಣ ದೇಶವೇ ಲಾಕ್ಡೌನ್. ಪೊಲೀಸ್ ಸರ್ಪಗಾವಲು ರಸ್ತೆಗಳಲ್ಲಿ, ಹಳ್ಳಿಗಳಿಗೆ ನಗರ ಪಟ್ಟಣಗಳಿಂದ ಹೋಗಬೇಕು ಅಂದರೆ ಅದು ಅಗತ್ಯ ಕೆಲಸಗಳಿಗೆ. ಅಬ್ಬಬ್ಬಾ, ಲಾಕ್ಡೌನ್ ಅಂದರೆ ಇದು. ಹಲವು ವರ್ಷಗಳಿಂದ ನಮ್ಮ ತೋಟದ ಮನೆಯ ಗೋಡೆ ಬೀಳೋ ಸ್ಥಿತಿಯಲ್ಲಿತ್ತು. ಇನ್ನೇನು ಬಿರುಕು ಬಿಟ್ಟು ನಿಂತಿದ್ದ ದೊಡ್ಡ ಗೋಡೆ ಬಿದ್ದೇ ಬೀಳುತ್ತೆ ಎನ್ನುವಂತಹ ಸಮಯದಲ್ಲಿ ಪಕ್ಕದ ಮನೆಯ ಮಂದಿ, ನೋಡಿ ಗೋಡೆ ಬೀಳುತ್ತೆ, ಅಪಾಯದಲ್ಲಿದೆ, ನಮ್ಮ ಮನೆಯ ಮೇಲೆ ಬಿದ್ದರೆ ನಮ್ಮ ಗೋಡೆಯನ್ನೂ ಕೂಡ ನೀವು ಕಟ್ಟಿಸ್ಕೊಡ್ಬೇಕಾಗತ್ತೆ, ದಯವಿಟ್ಟು ಕಾಳಜಿ ಮಾಡಿಪ್ಪ ಅಂತ ಹೇಳ್ತಾ ಇದ್ದವರು ಲಾಕ್ಡೌನ್ ಸಮಯದಲ್ಲಿ ಬಾಯಿಗೆ ಲಾಕ್ ಆದಂತೆ ಮೌನವಾದರು. ಬೀಗ ಹಾಕಿದ ಮೇಲೆ ತೆಗಿಲೇಬೇಕು ಅನ್ನೋ ಮಾತಿನಂತೆ ಅವರೆಲ್ಲ ಹೇಳುವಾಗ ಕಾಳಜಿ ವಹಿಸದ ನಮ್ಮ ಮನೆಯ ಹಿರಿಯರಿಗೆ ಜ್ಞಾನೋದಯವಾಯಿತು. ತಕ್ಷಣ ಬಿರುಕು ಬಿಟ್ಟಿದ್ದ ತೋಟದ ಮನೆಯ ಗೋಡೆಯನ್ನ ಬೀಳಿಸಿ ಹೊಸ ಗೋಡೆ ಕಟ್ಟಿಸುವ ಯೋಜನೆಯನ್ನ ಮಾಡಿದ್ರು. ತರಾತುರಿಯಲ್ಲಿ ಮಾಡಿದಂತಹ ಯೋಜನೆ. ಕಟ್ಟಡ ಕಾರ್ಮಿಕರು ಸಿಕ್ಬೇಕಲ್ವಾ? ಲಾಕ್ಡೌನ್ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರು ಎಲ್ಲಿ ಸಿಗ್ತಾರೆ? ಆದರೆ ನಮ್ಮ ಅದೃಷ್ಟವೋ ಏನೋ, ಎಂಟು ಮಂದಿ ಕಟ್ಟಡ ಕಾರ್ಮಿಕರು ಕರೆ ಮಾಡಿದ ನಂತರದ ಎರಡು ದಿನ ಬಿಟ್ಟು ಊರಿಗೆ ಆಗಮಿಸಿದ್ರು. ಕೈಯಲ್ಲಿ ಊಟದ ಬುತ್ತಿ, ಫ್ಲಾಸ್ಕ್ಗಳಲ್ಲಿ ಕಾಫಿ, ಟೀ, ಜೊತೆಗೆ ನಿಂಬೆ ಶರಬತ್ತು, ಹಾಗೆಯೇ ಅವರ ಬುತ್ತಿಯಲ್ಲಿ ಶುಂಠಿ ಮತ್ತು ಅರಿಶಿನ ಪುಡಿ ಕೂಡ ಇತ್ತು. ಅದನ್ನ ನೋಡಿದಾಗ ನನಗೆ ನೆನಪಾಗಿದ್ದು, ನೀಲಿ ಆಕಾಶದಲ್ಲೇ ಮೋಡಗಳೊಂದಿಗೆ ಮಿನುಗುವ ಮಿಂಚುಳ್ಳಿಯಂತೆ ಶುಂಠಿ ಅರಿಶಿನ ಕಾಣ್ತಾ ಇತ್ತು. ಬುತ್ತಿಗಳನ್ನ ಸಾಲಾಗಿ ಇಟ್ರು. ಒಂದು ಬಿಳಿ ಬಣ್ಣದ ಟವೆಲನ್ನ ಬುತ್ತಿಗೆ ಹೊದಿಸ್ರು. ಮುಂಜಾವಿನಲ್ಲಿ ನೆಲಕ್ಕೆ ಶಿರಬಾಗಿ ನಮಿಸಿ ಮೂಡಿದ ಸೂರ್ಯನಿಗೂ ನಮಸ್ಕಾರ ಮಾಡಿ ಅವರವರ ಮುಖಗಳಿಗೆ ಕೆಂಪು ಬಣ್ಣದ ಟವಲ್ಗಳನ್ನ ಮಾಸ್ಕ್ ರೀತಿ ಸುತ್ತಕೊಂಡು ತೋಟದ ಮನೆಯ ಗೋಡೆಯನ್ನ ಮುಟ್ಟಿ ನಮಿಸಿ ಗೋಡೆಯ ಒಂದೊಂದೇ ಇಟ್ಟಿಗೆಯನ್ನ ಹಾರೆಯಿಂದ ತೆಗೆಯಲು ಆರಂಭಿಸಿದ್ರು. ಇಟ್ಟಿಗೆಯನ್ನ ತೆಗೆಯುವ ಮುನ್ನ ಅವರು ಹಾರೆಗೂ ಕೂಡ ಪೂಜೆ ಮಾಡಿದ್ರು. ತೆಗೆಯುವಂತಹ ಅಂದ್ರೆ ಹಳೆಯ ಗೋಡೆಗೆ ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿದ್ರು. ಇದು ಒಂದು ರೀತಿ ಆಶ್ಚರ್ಯ ಅನ್ನಿಸ್ತು, ಆದರೆ ಅದು ಅವರ ಸಂಪ್ರದಾಯವಂತೆ. ಗೋಡೆಯ ಒಂದೊಂದೇ ಇಟ್ಟಿಗೆಯನ್ನ ಹಾರೆಯಿಂದ ತೆಗೆಯಲು ಆರಂಭಿಸಿ ಕೇವಲ ಹತ್ತು ದಿನಗಳಲ್ಲಿ ಅದಿಯನ್ನ ತೋಡಿ ದೊಡ್ಡ ಗೋಡೆಯನ್ನ ಕಟ್ಟಿದ್ರು.
ಮಳೆ ಗಾಳಿ ಭಯ ನಮಗೆ, ಆದರೆ ಕಾರ್ಮಿಕರು ಒಂದೂ ಮಾತಿಲ್ಲದೆ ಮೌನದಿಂದಲೇ ಕೆಲಸ ಮಾಡಿ ಮುಗಿಸಿದ್ರು. ಅವರ ಶಿಸ್ತುಬದ್ಧ ಶೈಲಿ ಈಗಲೂ ಕೂಡ ಕಣ್ಮುಂದೆ ಬಂದು ಕಾರ್ಮಿಕ ಕಳ್ಳನಲ್ಲ ಎಂಬ ಸಿನಿಮಾದ ಟೈಟಲನ್ನ ಆಕಾಶವಾಣಿಯಲ್ಲಿ ನಾವು ಕೇಳ್ತಾ ಇದ್ದದ್ದು ನೆನಪಾಯಿತು. ಕಾರ್ಮಿಕ ಕಳ್ಳನಲ್ಲ, ಕಷ್ಟಪಟ್ಟು ಕೆಲಸ ಮಾಡುವಂತಹ ಮನಸ್ಸುಳ್ಳವನು ಎನ್ನುವುದು ನಮಗೆ ಅರ್ಥ ಆಯಿತು. ಅಂತಹ ಮಾತೊಂದು ಈಗಲೂ ಕೂಡ ಕಿವಿಯಲ್ಲಿ ಕೇಳಿ ಹೋಗುತ್ತೆ. ಲಾಕ್ಡೌನ್ ನಮ್ಮನ್ನ ಲಾಕ್ ಮಾಡಿತ್ತು, ಆದರೆ ನಿಷ್ಠೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವ ಮನಸ್ಸನ್ನಲ್ಲ ಎಂಬುದು ಅರಿವಾಗಿ ಆ ಕಾರ್ಮಿಕ ಬಂಧುಗಳು ನಿಜಕ್ಕೂ ಕೂಡ ನಮ್ಮ ಪಾಲಿಗೆ ಆಪದ್ಬಾಂಧವರು. ಎಂದಿಗೂ ಕೂಡ ಆ ಕಾರ್ಮಿಕರು ನಮ್ಮ ಮನಸ್ಸಿನಿಂದ ಮರೆಯಾಗಲಾರರು. ಆ ಕಾರ್ಮಿಕರಿಗೆ ನಾವು ಇಂದಿಗೂ ಕೂಡ ಕೃತಜ್ಞರಾಗಿದ್ದೀವಿ. ನಮ್ಮ ಜೀವನ ಪೂರ್ತಿ ಅವರನ್ನ ನೆನಪು ಮಾಡ್ಕೊಳ್ತೀವಿ. ಇದು ಭಾವನಾ ಲೋಕದ ನೆನಪಿಸಿಕೊಳ್ಳುವಂತಹ ಸಂಗತಿ ಅಂದರೆ ತಪ್ಪಾಗಲಾರ್ದು.
ಆಪ್ತಮಿತ್ರರು ಕಥೆಯನ್ನ ಕೇಳಿದಿರಿ. ಕಥೆಯನ್ನ ಬರೆದು ಓದಿದವರು ಎಂ ಶಕುಂತಲಾ.
ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಸಂದರ್ಭದಲ್ಲಿ ಕಂಡುಂಡ ಕಥೆಗಳ ಮಾಲಿಕೆ ಕೇಳಿದಿರಿ. ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್.
ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿತ್ತರಗೊಳ್ಳಲಿವೆ ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಕಥೆಗಳು. ಪ್ರತಿ ಮಂಗಳವಾರ, ಗುರುವಾರ ಹಾಗೂ ಶನಿವಾರ ಸಂಜೆ ಐದು ಗಂಟೆಗೆ ಲಾಕ್ಡೌನ್ ಕಥೆಗಳ ಮರುಪ್ರಸಾರ.
ಆ ದಿನಗಳು ಪ್ರತಿ ಕ್ಷಣ ಹೃದಯದೊಳಗೆ.